ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಟೈಮ್ ಆಗಿದೆ ಒಂಬತ್ತು ಗಂಟೆ. ನಿನ್ನೆ ಜೋಳ ಹಾಕಿ ಬಂದಮೇಲಂತೂ ಹೆವಿ ಮೈಕೈ ನೋವು ಆಗ್ಬಿಟ್ಟಿತ್ತು. ಬೆಳಗ್ಗೆ ನಾಲ್ಕೂವರೆಗೆ ಅಲಾರಾಮ್ ಇಟ್ಟಿದ್ದೆ, ಗೊತ್ತಾಗಿಲ್ಲ. ಐದೂವರೆಗೆ ಎಚ್ಚರ ಆಯಿತು. ಹಾಸಿಗೆ ಬಿಟ್ಟು ಮೇಕೆ ಎದ್ದೇಳೋಕ್ಕಾಗಿಲ್ಲ, ಅಷ್ಟು ಮೈಕೈ ನೋವಾಯಿತು. ಜೊತೆಗೆ ಬೆಳಗ್ಗೆನೆ ಮಳೆ ಬರ್ತಾಯಿತ್ತು. ಹಾಗಾಗಿ ಹೋದ್ರೇನು ಕೆಲಸ ಆಗಲ್ಲ ಅಂತ ಸುಮ್ಮನೆ ಮಲ್ಕೊಂಡಿದ್ದೆ. ಈಗ ಎದ್ದಿದ್ದೀನಿ, ಕೆಲಸ ಮಾಡೋಕೆ ಕುತ್ಕೋಬೇಕೀಗ. ಇವತ್ತು ಏನು ಕೆಲಸ ಆಗಲ್ಲ ಪ್ರಾಬಬ್ಲಿ ನನ್ನ ಕೈಲಿ. ಅಪ್ಪ, ಏನು ಮೈಕೈ ನೋವು, ರೈತರ ಜೀವನ ಭಾರಿ ಕಷ್ಟ ಇದೆ. ಎಷ್ಟೊಂದು ವಿಸಿಟ್ ಹಾಕಿ ಬರ್ಬೇಕು ಇವತ್ತು. ಹೊಲ್ತಕ್ಕೂ ಗದ್ದೆ ಹತ್ರ ಎರಡು ಕಡೆಗೂ ಹೋಗಿ ಬರಬೇಕು. ಕೆಲಸ ಮುಗಿಸ್ಕೊಂಡು ಆರು ಗಂಟೆಗೆ ಊರಿಗೆ ಬರ್ತೀನಿ. ನೆಕ್ಸ್ಟ್ ಏನಿದ್ರು ಟೈಟ್ ಆಗ್ತೀನಿ.
ಇವತ್ತು ಬೆಳಗ್ಗೆಯಿಂದ ಕಂಪ್ನಿ ಕೆಲಸನೇ ಆಯಿತು. ಸಖತ್ ಮಳೆ ಬಂದಿದೆ. ಇದು ನೋಡಿ ನಮ್ಮ ಬೇಲೂರು ದೇವಸ್ಥಾನ ಹೆಂಗಿದೆ ನೋಡಿ, ಬೇಲೂರು ದೇವಸ್ಥಾನ ವ್ಯೂ. ಸಂಜೆ ಆಯಿತು, ಏಳು ಗಂಟೆಗೆ ದೇವಸ್ಥಾನ ಬಾಗ್ಲಾಕ್ಬಿಡ್ತಾರೆ. ಒಂದು ಒಳ್ಳೆ ವಾಕಿಂಗ್ ಮಾಡಿಕೊಂಡು ಮನೆಗೆ ಹೋಗಿ ಆರಾಮಾಗಿ ಪ್ರಾಕ್ಸಿ ಮಾಡೋದಷ್ಟೇ ಈಗ. ನೋಡಿ ಹೆಂಗಿದೆ ಬೇಲೂರು ದೇವಸ್ಥಾನ. ಬೇಲೂರು ದೇವಸ್ಥಾನ ಸುತ್ತ ಒಂದು ರೌಂಡ್ ರೋಡ್ ಇದೆ. ಆ ರೋಡಿಂದ ಒಂದು ಮೂರು ರೌಂಡ್ ವಾಕಿಂಗ್ ಆಯಿತು. ಇವಾಗ ಸೀದಾ ಮನೆಗೆ ಹೋಗೋದು. ನೋಡಿ, ಇದೊಂದು ಫ್ರಂಟ್ ವ್ಯೂ ದೇವಸ್ಥಾನದ. ಇದೊಂದು ನೋಡಿಕೊಂಡು ತುಂಬ ನಿದ್ದೆ ಮಾಡೋಣ. Bye friends, good night, take care, bye bye.